ವಿಜು ಸ್ಮಾರ್ಟ್ YouTube ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಅಲಂಕಾರಗಳು ಪ್ರಥಮ ಭಾಷೆ ಸಿರಿಗನ್ನಡ ಹತ್ತನೇ ತರಗತಿ ಮಕ್ಕಳಿಗಾಗಿ ಅತಿ ಉಪಯುಕ್ತವಾದ ಅಲಂಕಾರಗಳ ಕೈಪಟ್ಟಿ ಇದ್ರ ಬಗ್ಗೆ ಹೇಳ್ತೀನಿ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಹತ್ತನೇ ತರಗತಿ ಓದ್ತಿರುವಂಥ, ಪ್ರಥಮ ಭಾಷೆಯಲ್ಲಿ ಓದ್ತಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ಸಹೃದಯ ಬಂಧುಗಳೇ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇದರ ಪೂರ್ಣ ಅರ್ಥ ನಿಮಗೆ ಗೊತ್ತಾಗ್ತದೆ. ನೋಡಿ, ಅಲಂಕಾರಗಳು. ನೀವು ಯಾವುದೇ ಒಂದು ಕಾರ್ಯದಲ್ಲಿ ಯಶಸ್ಸಾಗಬೇಕು ಅಂದರೆ ಧನಾತ್ಮಕ ಭಾವನೆ ಇರಬೇಕು, ಪ್ಲಸ್ ನಿರ್ದಿಷ್ಟ ಗುರಿ ಇರಬೇಕು, ಪ್ಲಸ್ ಸತತ ಪ್ರಯತ್ನ ಇರಬೇಕು, ಈಕ್ವಲ್ಸ್ ನಿಶ್ಚಿತ ಯಶಸ್ಸು. ಇದೆಲ್ಲರಿಗೂ ಸಹ ಯಶಸ್ಸು ಎಂಬುದು ಕಟ್ಟಿಟ್ಟ ಬುತ್ತಿ. ಪ್ರಿಯ ಬಂಧುಗಳೇ, ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳೋದನ್ನ ಎಲ್ಲರೂ ಸಹ ಮರಿ. ಈ ಅಲಂಕಾರಗಳು ಅಲಂಕಾರಗಳಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೂತ್ರ: ಅಲಂಕಾರ ಎಂದರೆ ಸಾಮಾನ್ಯವಾಗಿ ಶೃಂಗಾರ ಎಂದರ್ಥ. ನೋಡಿ, ಮನುಷ್ಯ ತನ್ನ ವಸ್ತು ಹಾಗೂ ದೇಹಕ್ಕೆ ಅಲಂಕಾರ ಮಾಡಿಕೊಳ್ಳುವಂತೆ ತಾನಾಡುವ ಮಾತಿಗೂ ರಚಿಸುವ ಸಾಹಿತ್ಯಕ್ಕೂ ಅಲಂಕಾರ ಮಾಡುತ್ತಾನೆ. ಹೀಗೆ ಭಾಷೆಗೆ ಭಾಷೆಯ ಮೂಲಕವೇ ಶೃಂಗಾರ ಮಾಡುವುದಕ್ಕೆ ಅಲಂಕಾರ ಎನ್ನುವರು. ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಸೌಂದರ್ಯಂ ಅಲಂಕಾರ ಅಂತ ಕರೀತಾರೆ. ಬನ್ನಿ, ಉದಾಹರಣೆ, ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಮೂಡಿದನು ಎಂಬ ಸಾಮಾನ್ಯ ಹೇಳಿಕೆಯನ್ನು ಪೂರ್ವ ದಿಕ್ಕಿನಲ್ಲಿ ಮೂಡಿದ ಸೂರ್ಯನು ಮುತ್ತೈದೆಯ ಹಣೆಯ ಕುಂಕುಮದಂತೆ ಕಂಡರು ಎಂದು ಹೇಳಿದಾಗ ಈ ಮಾತಿನ ಸೌಂದರ್ಯ ಹೆಚ್ಚುತ್ತದೆ. ಹೀಗೆ ಭಾಷೆಗೆ ಭಾಷೆಯ ಮೂಲಕವೇ ಶೃಂಗಾರ ಮಾಡುವುದಕ್ಕೆ ಅಲಂಕಾರ ಎನ್ನುವರು. ಪ್ರಿಯ ಮಕ್ಕಳ, ಅಲಂಕಾರದಲ್ಲಿ ಎರಡು ವಿಧಗಳಿವೆ. ಒಂದು ಶಬ್ದಾಲಂಕಾರ, ಎರಡು ಅರ್ಥಾಲಂಕಾರಗಳು. ನಾನು ಈ ವಿಡಿಯೋದಲ್ಲಿ ಶಬ್ದಾಲಂಕಾರಗಳನ್ನು ಮಾತ್ರ ವಿವರಿಸ್ತೀನಿ, ಅರ್ಥಾಲಂಕಾರನ ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಮಕ್ಕಳ, ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ YouTube ಚಾನಲ್ ವಿಜು ಸ್ಮಾರ್ಟ್ನ subscribe ಮಾಡಿಕೊಳ್ಳಿ. ಅಲಂಕಾರದಲ್ಲಿ ಒಂದನೇ ವಿಧ ಶಬ್ದಾಲಂಕಾರಗಳು. ಶಬ್ದ ಅಥವಾ ಪ ಪದಗಳ ಜೋಡಣೆಯ ಮೂಲಕ ಕಾವ್ಯ ಅಥವಾ ಅರ್ಥದ ಸೌಂದರ್ಯ ಹೆಚ್ಚಿದರೆ ಅದನ್ನು ಶಬ್ದಾಲಂಕಾರಗಳು ಎನ್ನುವರು. ಶಬ್ದಾಲಂಕಾರದಲ್ಲಿ ಮೂರು ವಿಧಗಳಿವೆ ಮಕ್ಕಳ. ಒಂದು ಅನುಪ್ರಾಸ ಅಲಂಕಾರ, ಎರಡನೇದು ಯಮಕ ಅಲಂಕಾರ, ಮೂರನೇದು ಚಿತ್ರಕವಿತ್ವ ಅಲಂಕಾರ.
ಒಂದನೇದು ಅನುಪ್ರಾಸ ಅಲಂಕಾರ. ಅನುಪ್ರಾಸ ಅಲಂಕಾರ ಅಂದರೆ ಒಂದು ಕಾವ್ಯದಲ್ಲಿ ಯಾವುದಾದರೂ ವ್ಯಂಜನಗಳು ಅಂದರೆ ಅಕ್ಷರಗಳು ಅಥವಾ ಎರಡು ಅಕ್ಷರಗಳಿಂದ ವ್ಯಂಜನಗಳಿಂದ ಕೂಡಿದ ಶಬ್ದಗಳು ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಅನುಪ್ರಾಸ ಅಲಂಕಾರ ಎನ್ನುವರು. ನೋಡಿ, ಉದಾಹರಣೆಗೆ ನೋಡಿ ನೋಡೋಣ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಇದು ಅನುಪ್ರಾಸ ಅಂದರೆ ಒಂದು ಕಾವ್ಯದಲ್ಲಿ ಯಾವುದಾದ್ರು ವ್ಯಂಜನ ಅಕ್ಷರಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳಿಂದ ಕೂಡಿದ ಪದಗಳಿದ್ದರೆ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಅನುಪ್ರಾಸ ಅಲಂಕಾರ ಅಂತ ಕರಿತೀವಿ. ಅಂದರೆ ರಿಪೀಟ್ ಆಗೋದು ರಿಪೀಟ್ ಆಗೋದು ಪುನರಾವರ್ತನೆ ಆಗೋದು, ವ್ಯಂಜನಾಕ್ಷರಗಳ ಪುನರಾವರ್ತನೆ ಅನುಪ್ರಾಸ ಅಲಂಕಾರ ಆಗ್ತದೆ. ನೋಡಿ, ಉದಾಹರಣೆಯನ್ನು ಕೊಟ್ಟಿದ್ದೇವೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ. ಇದರಲ್ಲಿ ಮಾಡಿ ಮಾಡಿ ಎರಡು ಸಹ ವ್ಯಂಜನಾಕ್ಷರಗಳಿದೆ ನೋಡಿ. ಮೊದಲನೇ ಸಾಲಿನಲ್ಲಿ, ಎರಡನೇ ಸಾಲಿನಲ್ಲಿ ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಇಲ್ಲಿ ನೀಡಿ ನೀಡಿ ಅನ್ನೋದು ಎರಡು ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗಿದೆ. ಇಂತಹ ಅಲಂಕಾರವನ್ನು ನಾವು ಅನುಪ್ರಾಸ ಅಲಂಕಾರ ಎಂದು ಕರೆಯುತ್ತೇವೆ. ಅನುಪ್ರಾಸ ಅಲಂಕಾರದಲ್ಲಿ ಎರಡು ವಿಧಗಳಿವೆ. ಒಂದು ವ್ಯತ್ಯಾನುಪ್ರಾಸ ಅಲಂಕಾರ, ಎರಡು ಛೇಕಾನುಪ್ರಾಸ ಅಲಂಕಾರ. ಹೀಗೆ ಎರಡು ವಿಧಗಳಲ್ಲಿ ಮೊದಲನೇದು ವ್ಯತ್ಯಾನುಪ್ರಾಸ ಅಲಂಕಾರ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುನ್ನ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಪ್ರಿಯ ಮಕ್ಕಳ, ಹಾಗೂ ನಮ್ಮ YouTube channel Viju smart subscribe ಮಾಡಿಕೊಳ್ಳಿ. ವ್ಯತ್ಯಾನುಪ್ರಾಸ ಅಲಂಕಾರ: ಒಂದು ಅಥವಾ ಎರಡು ವ್ಯಂಜನಗಳು ಪದ್ಯದ ಸಾಲುಗಳಲ್ಲಿ ಮತ್ತೆ ಮತ್ತೆ ಬಂದರೆ ಅಥವಾ ಪುನರಾವರ್ತನೆಯಾದರೆ ಅದನ್ನು ವ್ಯತ್ಯಾನುಪ್ರಾಸ ಅಲಂಕಾರ ಎನ್ನುವರು. ನೋಡಿ, ಒಂದು ಅಥವಾ ಎರಡು ವ್ಯಂಜನಗಳು ಅಂದರೆ ಕಾನ್ಸನೆಂಟ್ಸ್ ವ್ಯಂಜನಗಳು ಅಂದರೆ ಅವು ರಿಪೀಟ್ ಆದರೆ ಅದನ್ನು ವ್ಯತ್ಯಾನುಪ್ರಾಸ ಅಲಂಕಾರ ಅಂತ ಕರಿತೇವೆ. ಉದಾಹರಣೆ ನೋಡಿ, ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದು ಕಳವೆಯ ಎಳವೆಯ ಕಾಳಿಗೆ ಎಳಸಿ ಬಂದವು ಅಂತ ಈ ವಾಕ್ಯದಲ್ಲಿದೆ. ಇಲ್ಲಿ ಳಾನ್ ಲೀ ಇದೆಲ್ಲ ಅದೆಲ್ಲ ಳ ಅಕ್ಷರ ಎಲ್ಲ ಪದಗಳಲ್ಲೂ ರಿಪೀಟ್ ಆಗಿದೆ, ಪುನರಾವರ್ತನೆಯಾಗಿದೆ. ಮೊದಲನೇ ಉದಾಹರಣೆ ವಾಕ್ಯದಲ್ಲಿ. ಎರಡನೇ ವಾಕ್ಯ ನೋಡಿ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತ ಇದೆ. ಇಲ್ಲಿ ಲ ಅನ್ನೋ ವ್ಯಂಜನಾಕ್ಷರ ಒಂದು ಎರಡು ಮೂರು ಮೂರು ಸಲ ರಿಪೀಟ್ ಆಗಿದೆ ನೋಡಿ. ಇದರಿಂದ ಇಂಥ ಅಲಂಕಾರವನ್ನು ವ್ಯತ್ಯಾನುಪ್ರಾಸ ಅಲಂಕಾರ ಅಂತ ಕರೆಯಲಾಗ್ತದೆ. ಎರಡನೆಯದು ಛೇಕಾನುಪ್ರಾಸ ಅಲಂಕಾರ. ಛೇಕಾನುಪ್ರಾಸ ಅಲಂಕಾರ ಅಂದರೆ ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನರಾವರ್ತನೆ ಆದರೆ ಅದನ್ನು ಛೇಕಾನುಪ್ರಾಸ ಅಲಂಕಾರ ಎನ್ನುವರು.
ನೋಡಿ, ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ವ್ಯಂಜನಾಕ್ಷರಗಳು ಅಂದರೆ ಕಾನ್ಸನೆಂಟ್ಸ್ ರಿಪೀಟ್ ಆಗಿದೆ. ನೋಡೋಣ ಅದು ಹೇಗೆ ಅನ್ನೋದನ್ನು ಉದಾಹರಣೆ ನೋಡಿ. ಈರುಳ್ಳಿ ಈರುಳ್ಳಿ ಇಳಿದು ದಿನ ದಿನ ಬೆಳಗಿ. ಇಲ್ಲಿ ಇರುಳು ಮತ್ತು ದಿನ ಈ ಪದಗಳು ಪುನರಾವರ್ತನೆಯಾಗಿದೆ. ನೋಡಿ, ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಪುನರಾವರ್ತನೆಯಾಗಿದೆ. ಇಂತಹ ಅಲಂಕಾರವನ್ನು ಛೇಕಾನುಪ್ರಾಸ ಅಲಂಕಾರ ಅಂತ ಕರಿತೀವಿ. ಇನ್ನೊಂದು ಪದ್ಯದಲ್ಲಿರೋದನ್ನ ಗಮನಿಸೋಣ. ಕಿಲದೋಳ್ ಪುಳಿಂದೀರೆ ಪೆರ್ಪುಲಿ ಬಂದೊಡೆ ಮಂಜನಳ್ಕ ನೋಡಂ ನೋಡಂ ಜಲದಿಂ ಕಾಡಂ ಕಾಡಂ ಸಲೆ ಪಸುವ ಮೇವದು ತಣಿದು ಬೇಡಂ ಬೇಡಂ. ಇಲ್ಲಿ ನೋಡಂ ನೋಡಂ, ಕಾಡಂ ಕಾಡಂ, ಬೇಡಂ ಬೇಡಂ ಎರಡು ಅಥವಾ ಎರಡಕ್ಕಿಂತ ವ್ಯಂಜನಾಕ್ಷರಗಳು ರಿಪೀಟ್ ಆಗಿರೋದನ್ನ ನಾವು ಗಮನಿಸ್ಬೋದಾಗಿದೆ. ಇಂತಹ ಅಲಂಕಾರ ಛೇಕಾನುಪ್ರಾಸ ಅಲಂಕಾರವಾಗಿದೆ ಪ್ರಿಯ ಮಕ್ಕಳ. ಎರಡನೇದು ಯಮಕ ಅಲಂಕಾರ. ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವಾಗಲಿ ಅಥವಾ ಪದದ ಭಾಗವಾಗಲಿ ಒಂದು ಪದ್ಯದ ಆದಿ, ಮಧ್ಯ ಮತ್ತು ಅಂತ್ಯದಲ್ಲಿ ನಿಯತವಾಗಿ ಬಂದರೆ ಅದನ್ನು ಯಮಕ ಅಲಂಕಾರ ಎನ್ನುವರು. ನೋಡೋಣ ಹೇಗೆ ಬರುತ್ತೆ ಅನ್ನೋದನ್ನ. ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳು ಪದಗಳು ಅಥವಾ ಪದಭಾಗವಾಗಲಿ ಒಂದು ಪದ್ಯದ ಆದಿ, ಮಧ್ಯ ಮತ್ತು ಅಂತ್ಯದಲ್ಲಿ ನಿಯತವಾಗಿ ಬಂದರೆ ಅದನ್ನು ಯಮಕ ಅಲಂಕಾರ ಅಂತೀವಿ. ಹೇಗೆ ಬರುತ್ತೆ ನೋಡೋಣ. ಏತಕ್ಕೆ ಪರಿವರ್ತನೆ, ಏತಕ್ಕೆ ಪರಿವರ್ತನೆ, ಏತಕ್ಕೆ ಏತಕ್ಕೆ ಪರಿವರ್ತನೆ ಅಂತ ಇದೆ. ಇಲ್ಲಿ ನೋಡಿ, ಏತಕ್ಕೆ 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 ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರ ಪದ ಅಥವಾ ಪದಭಾಗ ನೋಡಿ ಆದಿ, ಮಧ್ಯ, ಅಂತ್ಯದಲ್ಲಿ ಬಂದಿರುತ್ತೆ. ಆದರೆ ಇಲ್ಲಿ ಆದಿಯಲ್ಲಿ ಆದಿ ಅಂದರೆ ಮೊದಲೇ ಬಂದಿದೆ ಏತಕ್ಕೆ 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 ಅಂತ. ಇಂಥ ಅಲಂಕಾರವನ್ನು ಯಮಕ ಅಲಂಕಾರ ಅಂತ ನಾವು ಕರಿತೀವಿ. ಮುಂದಿನ ಪದ್ಯವನ್ನು ನೋಡೋಣ. ಅಮಳ್ಗಳ್ ನಯ ವಿಕ್ರಮ ಗುಣ ಗುಣ ಅಮಳ್ಗಳ್ ನೃಪಶಾಸ್ತ್ರ ಶಸ್ತ್ರ ಪರಿಣಿತವರಂ ಸಮರದೋಳ್ ಅಮಗ್ರ ಕ್ರೌರ್ಯಂ ಅಂತ ಇದೆ. ನೋಡಿ ಇಲ್ಲಿ ಮಳ್ಗಳ್ ಮಳ್ಗಳ್ ಇದನ್ನ ಅಮಳ್ಗಳ್ ಅಮಳ್ಗಳಂತ ಓದ್ಕೋಬೋದಾಗಿದೆ. ಇದು ಪದ್ಯದ ಆದಿ ಅಂದರೆ ಮೊದಲೇ ಬಂದಿದೆ. ಇಂತಹ ಅಲಂಕಾರವನ್ನು ನಾವು ಯಮಕ ಅಲಂಕಾರ ಅಂತ ಕರಿತೀವಿ. ಇಲ್ಲಿ ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ಅಕ್ಷರಗಳು ಪದ ಅಥವಾ ಪದದ ಭಾಗ ಬಂದಿದೆ. ಇಲ್ಲಿ ನೋಡಿ, ಏತಕ್ಕೆ ಅನ್ನೋದು ಮೂರು ಅಕ್ಷರ, ಏತಕ್ಕೆ ಅನ್ನೋದು ಮೂರು ಅಕ್ಷರ, ಏತಕ್ಕೆ ಏತಕ್ಕೆ ಅನ್ನೋದು ಅದು ಆರು ಅಕ್ಷರ ಆಗಿದೆ. ಇಲ್ಲಿ ಅಮಳ್ಗಳ ಮಳಗಳ ಅಥವಾ ಅಮಳ್ಗಳ ಅಮಳ್ಗಳ ಇವೆರಡು ಪದಗಳು ವ್ಯಂಜನಾಕ್ಷರಗಳು ಇರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಅಲಂಕಾರವನ್ನು ಯಮಕ ಅಲಂಕಾರ ಅಂತ ಕರೆಯಲಾಗ್ತದೆ ಪ್ರಿಯ ಮಕ್ಕಳ. ಮುಂದಿನ ಶಬ್ದ ಅಲಂಕಾರದಲ್ಲಿ ಮೂರನೇದು ಚಿತ್ರಕವಿತ್ವ ಅಲಂಕಾರ. ಪ್ರೌಢ ಪಂಡಿತ ಕವಿಗಳು ತಮ್ಮ ಬುದ್ಧಿ ಕೌಶಲ್ಯದಿಂದ ವೈಚಿತ್ರ್ಯಪೂರ್ಣವಾಗಿ ಅಕ್ಷರಗಳನ್ನು ಪದಗಳನ್ನು ಜೋಡಿಸಿ ಪದ್ಯ ರಚಿಸುತ್ತಾರೆ. ಇದಕ್ಕೆ ಚಿತ್ರಕವಿತ್ವ ಅಥವಾ ಬಂಧ ಎನ್ನುವರು. ಅಂದರೆ ಪ್ರೌಢ ಪಂಡಿತ ಕವಿಗಳು, ಹೆಚ್ಚಾಗಿ ಪ್ರೌಢರು ಅಂದರೆ ಹೆಚ್ಚು ಜ್ಞಾನವಂತರು, ವಿದ್ವಾಂಸರು ತಮ್ಮ ಬುದ್ಧಿ ಕೌಶಲ್ಯ, ತಮ್ಮ ಬುದ್ಧಿಯ ಸ್ಕಿಲ್ಲಿಂದ, ಮೈಂಡ್ ಸ್ಕಿಲ್ಲಿಂದ ವೈಚಿತ್ರ್ಯಪೂರ್ಣವಾಗಿ ಚಿತ್ರವಾಗಿ ವಿಚಿತ್ರವಾಗಿ ಅಕ್ಷರಗಳ ಪದಗಳನ್ನು ಜೋಡಿಸಿ ಪೊಯಮ್ ರಚನೆ ಮಾಡ್ತಾರೆ, ರಚಿಸ್ತಾರೆ. ಇದಕ್ಕೆ ಚಿತ್ರಕವಿತ್ವ ಅಥವಾ ಬಂಧ ಅಂತ ಕರೀತಾರೆ. ಚಿತ್ರಕವಿತ್ವ ಅಲಂಕಾರಕ್ಕಿರುವ ಇನ್ನೊಂದು ಹೆಸರೇ ಬಂಧ. ಚಿತ್ರಕವಿತ್ವ ಅಲಂಕಾರದ ಪ್ರಕಾರಗಳು ನಿರೋಷ್ಟ್ಯ, ತಾಲವ್ಯ, ಏಕಾಕ್ಷರ, ದ್ವ್ಯಾಕ್ಷರ, ತ್ರ್ಯಾಕ್ಷರ, ಆರಬಂಧ, ಮುರುಜಬಂಧ ಅಂತ ವಿಧಗಳಿದೆ. ಇಲ್ಲಿಗೆ ಇಷ್ಟು ಶಬ್ದಾಲಂಕಾರದ ವಿಧಗಳಾಗಿವೆ ಪ್ರಿಯ ಮಕ್ಕಳ. ನಿಮಗೆಲ್ಲರಿಗೂ ಸಹ ಶಬ್ದಾಲಂಕಾರಗಳು ಅರ್ಥವಾಗಿದೆ ಅಂತ ನಾನು ಭಾವಿಸ್ಕೋತೀನಿ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, share ಮಾಡಿ ಹಾಗೂ ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಅರ್ಥಾಲಂಕಾರಗಳು ಅದರ ಬಗ್ಗೆ ಸವಿಸ್ತರವಾಗಿ ವಿವರಣೆಯನ್ನು ನಿಮಗೆ ಕೊಡ್ತೀನಿ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಸಹೃದಯ ಬಂಧುಗಳೇ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.